ಆ ಲಾರಿ ಮಾಲೀಕರ ಪರಿಸ್ಥಿತಿ ಕೇಳ್ಬಿಟ್ರೆ ಎಂತ ಚಿಂತಾಜನಕ ಆಗಿದೆ ಅಂತಕ್ಕಂಥದ್ದು ಪಾಪ ನಿಜಕ್ಕೂ ಕೂಡ ಮನಸ್ಸಿಗೆ ಬಹಳ ದುಃಖ ಆಯ್ತು. ಯಾಕಂದ್ರೆ ಅವ್ರ ಪರಿಸ್ಥಿತಿ, ಅವರ ಜೀವನ ಯಾವ ರೀತಿ ಆಗಿದೆ ಅಂತಕ್ಕಂಥದ್ದು ಅವ್ರು ಹೇಳ್ತಾ ಇದ್ರು. ನೋಡಿ, ಇವತ್ತು ಲಾರಿಯನ್ನ ಖರೀದಿ ಮಾಡ್ತಕ್ಕಂಥದ್ದು ಏನ್ ಅವ್ರ ಮನೆಯಲ್ಲಿ ಏನ್ ದೊಡ್ಡ ಆಸ್ತಿವಂತರಲ್ಲ. ಇವತ್ತು ಲಾರಿ ಓಡಿಸ್ತಕ್ಕಂಥವ್ರು, ಲಾರಿ ಮಾಲೀಕರಾಗ್ಲಿ ಡ್ರೈವರ್ಗಳಾಗ್ಲಿ, ಇವತ್ತು ಪ್ರತಿನಿತ್ಯ ಸರ್ಕಾರ ನೀವು ಕೊಡ್ತಕ್ಕಂಥ, ಅವ್ರು ಏನ್ ದುಡಿತಾರೆ ಅದಕ್ಕೆ ನೀವು ಕೊಡ್ತಕ್ಕಂಥ ಗೌರವಧನದ ಮೇಲೆ ಇವತ್ತು ಅವರು ಜೀವನ ಮಾಡ್ತಾ ಇದ್ದಾರೆ. ಆದ್ರೆ ಆ ಲಾರಿ ಖರೀದಿ ಮಾಡ್ತಕ್ಕಂಥದಕ್ಕೆ ಇವತ್ತೇನು ಅವರ ಹೆಣ್ಮಕ್ಳ ಅವರ ಮನೆಯಲ್ಲಿ ಇರ್ತಕ್ಕಂಥ ಒಡವೆಯನ್ನ ಇವತ್ತು ಅಡ ಇಟ್ಟು ಆ ಲಾರಿಗಳನ್ನ ತಗೊಂಡ್ ಬಂದಿದ್ದಾರೆ. ಆ ಫೈನಾನ್ಸರ್ಗಳು ಬಂದು ನಾಲ್ಕು ತಿಂಗಳಾಗಿದೆ, ಐದ್ ತಿಂಗಳಾಗಿದೆ, ಇನ್ನೂರ ಐವತ್ತು ಕೋಟಿ ರೂಪಾಯಿ ಅಷ್ಟು ಇನ್ನು ಸರ್ಕಾರ ಆ ಲಾರಿ ಮಾಲೀಕರುಗಳಿಗೆ ಹಣ ಪಾವತಿ ಮಾಡಿಲ್ಲ. ಫೈನಾನ್ಸರ್ಗಳು ಬಂದು ಕುತ್ತಿಗೆಗಳಲ್ಲೇ ನಿಂತಿದ್ದಾರೆ. ಇವತ್ತು ಲಾರಿಯನ್ನ ಸೀಸ್ ಮಾಡ್ತೇವೆ ಅಂತಕ್ಕಂಥದ್ನ ಹೇಳ್ತಾ ಇದ್ದಾರೆ ಅಂತ ಪ್ರತಿನಿತ್ಯ ಯಾವ್ದಾದ್ರೂ ಒಂದ್ ರೀತಿ ಸರ್ಕಾರ ಎಡವುತ್ತಾ ಇದೆ. ಭ್ರಷ್ಟಾಚಾರ, ಹಗರಣ, ಸುಳ್ಳು, ಮೋಸ, ನಿಷ್ಠಾವಂತ ಅಧಿಕಾರಿಗಳ ಮೇಲೆ ತೋರಿಸ್ತಕ್ಕಂಥ ದರ್ಪ, ಇವೆಲ್ಲವೂ ಕೂಡ ಇವತ್ತು ರಾಜ್ಯದ ಜನತೆ ನೋಡಿ ಬೇಸತ್ತು ಹೋಗಿದ್ದಾರೆ.